ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಸ್ವಾಗತ. ಇಲ್ಲಿ ನೋಡ್ಬೋದು, ಬೆಂಗಳೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಪಿಯೋನ್ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿ ಎಕ್ಸಾಮ್ ಇರುವುದಿಲ್ಲ, ಡೈರೆಕ್ಟ್ ಸೆಲೆಕ್ಷನ್ ಇರ್ತೈತಿ. ಅದನ್ನು ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೋತಾರಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ನೋಟಿಫಿಕೇಷನ್ ಬಿಟ್ಟಿದ್ದ ಡೇಟ್ ನೋಡ್ಬೋದು, ಇಲ್ಲಿ 9/2/2024 ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಮತ್ತು ಇದು ಡೇಟ್ ಮುಗಿದಿತ್ತು, ಮತ್ತು ಇದನ್ನ ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದನ್ನು ಎಂದು ಎಕ್ಸ್ಟೆಂಡ್ ಮಾಡಿದಾರೆ ಅಂತ ತಿಳಿಸ್ಕೊಡ್ತಾನೆ ಬನ್ನಿ. ಇಲ್ಲಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ನೀವು ಇದನ್ನು ಆನ್ಲೈನ್ ಮುಖಾಂತರ ಅರ್ಜಿ ಹಾಕಬೇಕಾಕೈತಿ. ಇಲ್ಲಿ ನೋಡ್ಬೋದು, ಅವ್ರ ಅಫಿಷಿಯಲ್ ವೆಬ್ಸೈಟ್ ಇದೆ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದನ್ನು ಅರ್ಜಿ ಹಾಕಬೇಕಾಕೈತಿ. ಮತ್ತು ಈ ವೆಬ್ಸೈಟ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನೋ, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ಇದಕ್ಕೆ ಯಾರು ಹಾಕ್ಬೇಕಂತಿದ್ದಾರಲ್ಲ ಅವ್ರಿಗೆ ಅರ್ಜಿ ಹಾಕೋರಿ. ಮತ್ತು ಸ್ಟಾರ್ಟಿಂಗ್ ಡೇಟ್ ನೋಡೋದಾದರೆ 16/2/2024 ಇದು ಸ್ಟಾರ್ಟಿಂಗ್ ಡೇಟ್ ಇತ್ತು. ಮತ್ತು ಕೊನೆಯ ದಿನಾಂಕ ನೋಡೋದಾದರೆ 23/2/2024 ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇದು ಡೇಟನ್ನ ಎಕ್ಸ್ಟೆಂಡ್ ಮಾಡಿದಾರೆ, ಅದ್ರ ಮುಂದೆ ತಿಳಿಸ್ಕೊಡ್ತೀನಿ ಲಾಸ್ಟ್ ಡೇಟ್ ಎಂದೈತಂತ. ಈಗ ಇಲ್ಲಿ ನೋಡೋದಾದರೆ ಯಾವ ರೀತಿ ಹುದ್ದೆಗಳು ಅಂತ ನೋಡ್ಬೋದು. ಇಲ್ಲಿ ಪ್ಯೂನ್ ಅಂತ ಹುದ್ದೆಗಳನ್ನು ಕರೆದಿರ್ತಾರೆ. ಟೋಟಲ್ ಆಗಿ 28 ಪೋಸ್ಟ್ ಇರ್ತಾವೆ. ಮತ್ತು ಇದಕ್ಕೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಂತ್ಲಿ ಸ್ಯಾಲ್ರಿ ನೋಡೋದಾದರೆ ಎಷ್ಟು ನಿಮಗೆ ಸ್ಯಾಲ್ರಿ ಇರ್ತೈತಿ ಅಂತ ನೋಡ್ಬೋದು. ಇಲ್ಲಿ ನಿಮಗೆ 17,000ದಿಂದ 28,950ರವರೆಗೂ ನಿಮಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆ ಇರ್ತೈತಿ, ಮತ್ತು ಇಯರ್ಲಿ ಇಯರ್ಲಿ ಸ್ಯಾಲ್ರಿ ಸ್ವಲ್ಪ ಹೆಚ್ಚು ಮಾಡ್ಕೊತ ಹೋಕ್ಕಾರು. ಮತ್ತು ಇಲ್ಲಿ ನೋಡ್ಬೋದು, ಕೆಟಗರಿ ವೈಸ್ ಎಷ್ಟೆಷ್ಟು ಪೋಸ್ಟ್ ಅದ ಅಂತ ನೋಡೋದಾದರೆ SCದಲ್ಲಿ ಒಂದು ಪೋಸ್ಟ್ ಇರ್ತೈತಿ, ಅದರ್ಸ್ ಒಳಗೆ ವುಮೆನ್ದಲ್ಲಿ ಎರಡು ಪೋಸ್ಟ್ಗಳು ಇರ್ತಾವೆ ಮತ್ತು ರೂರಲ್ನಲ್ಲಿ ಒಂದು ಪೋಸ್ಟ್ ಇರ್ತೈತಿ. ಎಕ್ಸ್ ಸರ್ವಿಸ್ ಮ್ಯಾನ್ ಯಾವುದೇ ರೀತಿಯಾಗಿ ಪೋಸ್ಟ್ ಇರುವುದಿಲ್ಲ, ಮತ್ತು ಕನ್ನಡ ಮೀಡಿಯಮ್ದವ್ರಿಗೂ ಇರುವುದಿಲ್ಲ, ಮತ್ತು PDP ವರ್ಗದವ್ರಿಗೂ ಕೂಡ ಇರುವುದಿಲ್ಲ, ಮತ್ತು ಪರ್ಸನ್ ಬೆಂಚ್ ಮಾರ್ಕ್ ಡಿಸಬಿಲಿಟಿದವ್ರಿಗೂ ಅವ್ರಿಗೂ ಕೂಡ ಸಾರಿ ಒಂದು ಪೋಸ್ಟ್ ಇರ್ತೈತಿ. ಮತ್ತು ಈ ರೀತಿಯಾಗಿ ಟೋಟಲ್ ಆಗಿ SCಯಲ್ಲಿ 5 ಪೋಸ್ಟ್ಗಳು ಖಾಲಿ ಇರ್ತಾವೆ. ಮತ್ತು STಯಲ್ಲಿ ನೋಡೋದಾದರೆ ಅದರ್ಸ್ ಒಳಗೆ ಒಂದು ಇರ್ತೈತಿ, ವುಮೆನ್ದಾಗ ಒಂದು ಇರ್ತೈತಿ. ಇಷ್ಟೇ ಇಲ್ಲಿ ಟೋಟಲಾಗಿ STಯಲ್ಲಿ 2 ಪೋಸ್ಟ್ಗಳು ಕರೆ ಇರ್ತಾವೆ. ಮತ್ತು ಕೆಟಗರಿ 1ನಲ್ಲಿ ನೋಡೋದಾದರೆ ಇಲ್ಲಿ ಕೇವಲ ಅದರ್ಸ್ ಒಳಗೆ ಒಂದು ಪೋಸ್ಟ್ ಇದ್ದಿರ್ತೈತಿ. ಮತ್ತು ಕೆಟಗರಿ 2ನಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಅದರ್ಸ್ ಒಳಗೆ ಒಂದು ಪೋಸ್ಟ, ವುಮೆನ್ ಒಳಗೆ ಒಂದು ಪೋಸ್ಟ, ರೂರಲ್ ಒಳಗೆ ಒಂದು ಪೋಸ್ಟ, ಈ ರೀತಿಯಾಗಿ ಮತ್ತು ಬೆಂಚ್ ಮಾರ್ಕ್ ಡಿಸಬಿಲಿಟಿದವ್ರಿಗೆ ಒಂದು ಪೋಸ್ಟ, ಈ ರೀತಿಯಾಗಿ ಟೋಟಲಾಗಿ 4 ಪೋಸ್ಟ್ಗಳು ಖಾಲಿ ಇರ್ತಾವೆ. ನೀವು ಕೆಟಗರಿ ವೈಸ್ ಚೆಕ್ ಮಾಡ್ಕೊರಿ. ಈ PDF ಬೇಕಾಗಿತ್ತಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ಕೆಟಗರಿ ವೈಸ್ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಇಲ್ಲಿ ನೋಡ್ಬೋದು, 10th ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು must be able to read write Kannada, ನಿಮಗೆ ಓದಲು ಮತ್ತು ಬರೆಯಲು ಕನ್ನಡ ಬರ್ತಿರಬೇಕು, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಯಾವ ರೀತಿಯಾಗಿ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ನೋಡ್ಬೋದು. ಮೊದಲ ಮೆರಿಟ್ ಲಿಸ್ಟ್ ಇರ್ತೈತಿ.
ಮೆರಿಟ್ ಲಿಸ್ಟ್ ಅಂತ ಇಂಟರ್ವ್ಯೂ ಮೆರಿಟ್ ಲಿಸ್ಟ್ ಯಾವುದಂದ್ರೆ ನಿಮ್ಮ 10th percentage ಮೇಲೆ ಸೆಲೆಕ್ಟ್ ಮಾಡ್ಕೋತಾರೋ. ಓವರ್ 90, 95, 80, 85 ಇಟ್ಟೆಲ್ಲ ಆಧಾರ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಪೋಸ್ಟ್ಗಳು ಕಡಿಮೆ ಅಂತ ಒಂದಿಷ್ಟು ಮಂದಿ ಯಾರೂ ಹಾಕಿರೋದಿಲ್ಲ. ಒಮ್ಮೆ ಮೆರಿಟ್ ಕಡಿಮೆ ಚಾನ್ಸಸ್ ಇರ್ತೈತಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಏಜ್ ನೋಡೋದಾದರೆ ಕನಿಷ್ಠ 18 ವರ್ಷ ವಯಸ್ಸು ಕೊಟ್ಟಿರ್ತಾರೆ. ಮತ್ತು ಗರಿಷ್ಠ ನೋಡೋದಾದರೆ ಜನರಲ್ ಮೆರಿಟ್ದವ್ರಿಗೆ 35 ವರ್ಷ ಇರ್ತೈತಿ. ಮತ್ತು ಕೆಟಗರಿ 2A, 2B, 3A, 3B ವರ್ಗದ ಅಭ್ಯರ್ಥಿಗಳಿಗೆ 38 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು SC, ST ಮತ್ತು ಕೆಟಗರಿ 1 ಅಭ್ಯರ್ಥಿಗಳಿಗೆ 40 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಏಜ್ ರಿಲ್ಯಾಕ್ಷನ್ ಕೂಡ ಇರ್ತೈತಿ. ಅದ್ರ ಮುಂದೆ ತಿಳಿಸ್ಕೊಡ್ತೀನಿ ಎಷ್ಟೆಷ್ಟು ಏಜ್ ರಿಲ್ಯಾಕ್ಷನ್ ಕೊಟ್ಟಿರ್ತಾರಂತ ನೋಡೋದಾದರೆ ಇಲ್ಲಿ ನೋಡ್ಬೋದು, SC, ST ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು OBC ವರ್ಗದ ಅಭ್ಯರ್ಥಿಗಳಿಗೆ 3 ವರ್ಷ ವಯಸ್ಸಿನಲ್ಲಿ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಕನಿಷ್ಠ 18 ವರ್ಷ ಯಾರಿಗಿರ್ತೈತಿ ಅಂಥವ್ರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಎರಡು ಕೂಡ ಮಿಸ್ ಮಾಡಬೇಡ್ರಿ. ಮತ್ತು ನಿಮ್ಗೆ ಅಪ್ಲಿಕೇಶನ್ ಹಾಕಾಕ ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಎಷ್ಟು ನಿಮಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ ಅಂತ ನೋಡ್ಬೋದು. ಇಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ಗೆ 200 ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮತ್ತು ಕೆಟಗರಿ 2A, 2B, 3B ವರ್ಗದ ಅಭ್ಯರ್ಥಿಗಳಿಗೆ 100 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮತ್ತು SC, ST category 1 ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ಮತ್ತು PDF, apply link ಎರಡೂ ಕೂಡ ನಾನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು. ಯಾರ್ದು 10th pass ಆಗಿರ್ತೈತಿ ಅವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, ಲಾಸ್ಟ್ ಡೇಟ್ ಎಂದು ಇರ್ತೈತಿ ಅಂತ ನೋಡೋದಾದರೆ 6 ಜನವರಿ 2025. ಇಲ್ಲಿವರೆಗೂ ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಮಾಡಿರ್ತಾರೆ. ಇನ್ನು 5 ದಿನ ಟೈಮಿಂಗ್ ಇರ್ತೈತಿ. ಅಷ್ಟರಲ್ಲಿ ನೀವು ಇದನ್ನು ಅಪ್ಲಿಕೇಶನ್ ಹಾಕೋರಿ.